ವಿವಿಧ ಬೇಡಿಕೆಗಳಿಗಾಗಿ ರಾಜ್ಯಾದ್ಯಂತ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಬಸ್ ಬಂದ್ ಮುಷ್ಕರ ಮಾಡಿದ ಹಿನ್ನೆಲೆಯಲ್ಲಿ ಗೋಕಾಕದಲ್ಲಿಲ್ಲ ಮುಷ್ಕರಕ್ಕೆ ಬೆಂಬಲ. ಎಂದಿನಂತೆ ಗೋಕಾಕದಲ್ಲಿ ಸಾರಿಗೆ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಇನ್ನು ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಬಸ್ ನಿಲ್ದಾಣದಲ್ಲಿ ಮತ್ತು ಡಿಪೋ ಗೇಟ್ ಬಳಿಯಲ್ಲಿ ಪೊಲೀಸರು ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಅದರ ಜೊತೆಯಲ್ಲಿ ಅರವತ್ತೈದು ಬಸ್ಸುಗಳಲ್ಲಿ ಕೇವಲ ಇಪ್ಪತ್ತೊಂಬತ್ತು ಬಸ್ಸುಗಳು ಸಂಚಾರದಲ್ಲಿವೆ ಮತ್ತು ಹೊರಗಿನ ಡಿಪೋದಿಂದ ಬರಬೇಕಾದ ಎರಡುನೂರ ಐವತ್ತೇಳು ಬಸ್ಸುಗಳಲ್ಲಿ ನೂರ ಒಂದು ಬಸ್ಸುಗಳು ಬಂದು ಹೋಗಿವೆ ಎಂದು ಸ್ಥಳೀಯ ಗೋಕಾಕ್ ಡಿಪೋ ಮ್ಯಾನೇಜರ್ ಮೌಖಿಕವಾಗಿ ಮಾಹಿತಿ ನೀಡಿದ್ದಾರೆ. ಮುಷ್ಕರದ ಹಿನ್ನೆಲೆಯಲ್ಲಿ ಗೋಕಾಕದಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಸಿಬ್ಬಂದಿಗಳು ಹಾಜರಾಗಿದ್ದು, ಇನ್ನುಳಿದ ಗೋಕಾಕ್ ಡಿಪೋ ಸೇರಿದ ಸಾರಿಗೆ ಸಿಬ್ಬಂದಿಗಳು ಹಾಜರಾಗದೆ ಮುಷ್ಕರಕ್ಕೆ ಬೆಂಬಲ ನೀಡಿದ್ದಾರೆಂದು ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಗೋಕಾಕದಲ್ಲಿ ಬಾಯಲ್ಲಿ ಮಾತ್ರ ಮುಷ್ಕರ ಎಂದು ಹೇಳುತ್ತಿದ್ದಾರೆ ಹೊರತು ಬಹಿರಂಗವಾಗಿ ಯಾರೂ ಕೂಡ ESMA ಜಾರಿಯಾದ ಕಾರಣ ಮುಂದೆ ಬರುತ್ತಿಲ್ಲ ಎಂದು ಕಾಣುತ್ತಿದೆ. Manohar Megeri, K M M Kannada news, Gokak.